RD ನ್ಯೂಸ್ಗೆ ಸ್ವಾಗತ. ಸಿದ್ದನಗೌಡ ಬಿರಾದಾರ್ ಮುದ್ದೇಬಿಹಾಳ ತಾಲೂಕಿನ ಡೌಳಗಿ ಗ್ರಾಮದ ಉದ್ಯಮಿ, ಸಮಾಜ ಸೇವಕ, ಸಾಮೂಹಿಕ ವಿವಾಹಗಳಲ್ಲಿ ನವದಂಪತಿಗಳಿಗೆ ಚಿನ್ನದ ತಾಳಿ, ಬೆಳ್ಳಿ ಕಾಲುಂಗರ ಉಚಿತವಾಗಿ ನೀಡುವಲ್ಲಿ ಹೆಸರು ಮಾಡಿದ ಸಿದ್ದನಗೌಡ ಬಸವಂತರಾಯಗೌಡ ಬಿರಾದಾರ್, ವಯಸ್ಸು 55, ತೀವ್ರ ಹೃದಯಾಘಾತದಿಂದ ಚಿಕಿತ್ಸೆ ಫಲಿಸದೆ ಭಾನುವಾರ ಸಂಜೆ ನಿಧನರಾದರು. ಏಕಾಏಕಿ ಎದೆನೋವು ಕಾಣಿಸಿಕೊಂಡ ಹಿನ್ನೆಲೆ ಮುದ್ದೇಬಿಹಾಳದ ಸರ್ಕಾರಿ ಆಸ್ಪತ್ರೆಗೆ ತರಲಾಗಿತ್ತು. ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾ ಆಸ್ಪತ್ರೆಗೆ ಕರೆದೊಯ್ಯುವಾಗ ಮಾರ್ಗ ಮಧ್ಯೆ ಮೃತರಾದರು ಎಂದು ಮೂಲಗಳು ತಿಳಿಸಿವೆ. ಮೃತರಿಗೆ ಪತ್ನಿ, ಪುತ್ರ, ಇಬ್ಬರು ಪುತ್ರಿಯರು, ಅಪಾರ ಬಂಧು ಬಳಗ ಇದ್ದಾರೆ. ಡೌಳಗಿಯ ಶ್ರೀ ಘನಮಠೇಶ್ವರ ಗದ್ದುಗೆ ಮಠ ಶ್ರೀಗಳು, ಬಾಗೇವಾಡಿಯ ಶ್ರೀಗಳು, ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರಾದ CS Nadagouda Appaji, BJP ಯುವ ಮುಖಂಡರಾದ ರಾಜುಗೌಡ ಗೌಡರ್, ಮುದ್ದೇಬಿಹಾಳ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಮಂಜುನಾಥಗೌಡ ಬಿರಾದಾರ್, ಸ್ಥಳೀಯ ಬಸನಗೌಡ ಬಾಲಭಾರತೀಯ ಸಂಸ್ಥೆಯ ಸಿಬ್ಬಂದಿಗಳು, ಕಸ್ತೂರ್ಬಾ ಗಾಂಧಿ ಬಾಲಿಕೆಯ ಶಾಲೆಯ ಸಿಬ್ಬಂದಿಗಳು, ನಿವೃತ್ತ ಶಿಕ್ಷಕರಾದ SS Patil, ಮುದ್ದೇಬಿಹಾಳದ ಗಣ್ಯ ಉದ್ಯಮಿ CP Sajjan, Abdul Rehman, Bidarkundi Giriraj Hosamani, Arvind Hugar, taluk panchayat ಸಿಬ್ಬಂದಿಗಳು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಸೇರಿದಂತೆ ಇನ್ನೂ ಅನೇಕ ಗಣ್ಯರಾದ ಬಸನಗೌಡ ಪಾಟೀಲ್, ಯಾಳಗಿ ಪ್ರಭುಗೌಡ, ಲಿಂಗದಹಳ್ಳಿ, ಚಬನೂರು ಮತ್ತು ಶಿಕ್ಷಕರು ಸಂತಾಪ ಸೂಚಿಸಿದರು.
ನಾವು ಇಲ್ಲೊಂದು ನಾಲ್ಕನೇ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ ಸಿದ್ದನಗೌಡರ ಊರಾಗ. ಅವರು ಇಡೀ ಪ್ರಸಾದ ವ್ಯವಸ್ಥೆ ನನ್ನ ಜವಾಬ್ದಾರಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. CS Hiremath ಅವ್ರನ್ನ ಸರ್ವಾಧ್ಯಕ್ಷರು ಮಾಡಿ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದರು. ಮೊನ್ನೆ ಮುದ್ದೇಬಿಹಾಳ ಸಾಹಿತ್ಯ ಸಮ್ಮೇಳನಕ್ಕೂ ಬೇಕಾದಷ್ಟು ಕೊಟ್ಟರು. ಅದು ಅವ್ರ ತಲೆಯಾಗ ಏನಿತ್ತಂದ್ರೆ, ನಾನು ಹೆಂಗೆ ಬಡಬಗ್ರಿಗೆ ಕೊಡ್ತೀನಿ, ಹಂಗಂಗೆ ಸಿಕ್ಕಾಪಟ್ಟೆ ಬರ್ತದ ಅನ್ನುವಂಥ ಕಲ್ಪನೆ ಇಟ್ಕೊಂಡಿದ್ರು ಅವ್ರು. ಅದು ಖರೇನೆ. ಅದು ನನಗ ದುಡಿದಿದ್ರೊಳಗೆ ಒಂದಿಷ್ಟು ಏನಾದರೂ ಈ ಸಮಾಜಕ್ಕೆ ಕೊಡಬೇಕು ಅನ್ನುವಂಥ ಕಲ್ಪನೆ, ದಾಸೋಹದ ಕಲ್ಪನೆಯನ್ನ
ಮಡಿವಾಳೇಶ್ವರ ವಿದ್ಯಾವರ್ಧಕ ಸಂಘದ ಆಡಳಿತ ಮಂಡಳಿಯ ಸದಸ್ಯರು ಆದಂತಹ ಶ್ರೀಯುತ ಸಿದ್ದನಗೌಡ ಬಿರಾದರ್ ಅವರು ನಿನ್ನಿನ ದಿವಸ ನಮ್ಮಿಂದ ಅಗಲಿ ಹೋದರು. ಇದು ನಮ್ಮ ಒಂದು ಗ್ರಾಮಕ್ಕೆ ತುಂಬಲಾರದಂತಹ ಒಂದು ಏನೇ ಹಾನಿಯಾಗಿದೆ ಅಂತ. ನಾನು ಈ ಊರಿಗೆ 68ರೊಳಗ ನೌಕರಿ ಬಂದಾಗ ಇನ್ನೂ ಹುಟ್ಟಿದ್ದಿಲ್ಲ ಈ ಹುಡುಗ. ಸುಮಾರು 71 ಅಥವಾ 72ರೊಳಗೆ ಹುಟ್ಟಿರ್ಬೇಕು. ಅವ್ರ ಕುಟುಂಬದೊಳಗ ಅವ್ರ ತಮ್ಮದೇರು, ತಂಗಿದೇರು, ಅಕ್ಕದೇರು ಎಲ್ಲರೂ ಹೈಸ್ಕೂಲು, ಕಾಲೇಜ್ ಮೆಟ್ಲು ಹತ್ತಿದ್ರು ಕೂಡ ಇವರು ಕನ್ನಡ ಶಾಲೆಯಲ್ಲಿ 3 ಅಥವಾ 4ನೇ ತನಕ ಕಲ್ತಿರ್ಬೇಕಷ್ಟೇ. ಶಾಲೆಯಿಂದ ಹೊರಗೆ ಬಂದ್ಬಿಟ್ರು. ಯಾಕಂದ್ರೆ ಅಲ್ಲಿ ಒಂದು ಈ ಕನ್ನಡ ಶಾಲೆಯೊಳಗೆ ಒಬ್ಬರು ಹೆಡ್ ಮಾಸ್ಟರ್ ಇದ್ರು, ಅವರು ಪೈಲ್ವಾನ್. ಅವರು ಸಬ್ಸಿಡಿ ಗೆದ್ದು ಬೈದ್ರು ಅವ್ರಿಗೆ, ಏ ಗೌರು ಪಾಣ ಅಂತ ಅಂದ್ಬಿಟ್ಟು ನಾನು. ಅಂದ್ರೆ ಏನೋ ಸಿಟ್ಟು ಬಂದೋತು ಇವ್ರಿಗೆ. ಹಂಗ ಬೈದ ಒಂದು ಏನೇ ಈ ವೃತ್ತಿ ಪ್ರಾರಂಭ ಆದ್ದು 100 ರೂಪಾಯಿದಿಂದ. ಈಗ ರಾಮನಗೌಡ ಏನು ಮನೆ ಬಂದ್ರೆ ಕಟ್ಟನಲ್ಲ, ಈಗ ಅದರ ಹಿಂದೆ ಒಂದು ಕೋಲಿ ಇತ್ತು. ಆ ಕೋಲಿ ಒಳಗೆ ಏನು ಒಂದು ಸಣ್ಣದಾದಂಥ ಒಂದು ಅಂಗಡಿ ಪ್ರಾರಂಭ ಮಾಡಿದಲ್ಲಿ. ಅಂಗಡಿ ಪ್ರಾರಂಭ ಮಾಡ್ಕೋತನ ಜವಳಿಗೆ ಸಂತೆಯೊಳಗೆ ಕಾಳು ಕಡಿ ತುಂಬೋದು, ಅವತ್ತ ಮಾರಿಬಿಡೋದು. ಆಮೇಲೆ ಮುಂದೆ ಮುದ್ದೆವಾಳಕ್ಕೆ ಬಸ್ ಸ್ಟ್ಯಾಂಡಿನ ಮುಂದೆ ಒಂದು ಅಂಗಡಿ ಹಾಕ್ಯಾರ, ಡಬ್ಬಿದು. ಅಲ್ಲಿ ಕಾಳು ಕಡಿ ತುಂಬೋದು, ಮಾರೋದು. ಆಮೇಲೆ ಹೂವಿನ ಪುರ್ಗಿ. ಈಗ ಬೆಳೀತಾ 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 ತನ್ನ ಒಂದು 30-35 ವರ್ಷ, ಈಗ ಅವ್ರಿಗೆ ಭಾಳ ಆದ್ರೆ 54, 55 ಇಲ್ಲ, 54, 72 ಅವ್ರು ಭಾಳ ಮಾಡಿ ಹುಟ್ಟಿದ್ದು ನಮಗೆ ಗೊತ್ತು. ಏನು ಒಂದು ಬಾಲ್ಯದ ಒಂದು 10-15 ವರ್ಷ ತೆಗೆದು ಬಿಟ್ರೆ ಒಂದು 30-40 ವರ್ಷದೊಳಗೆ ಇವತ್ತ ಎಂತ ಯಾವ ರೀತಿಯಾಗಿ ಬೆಳವಣಿಗೆ ಆಗಿದೆ ಅಂತಂತಂದ್ರೆ ಅತಿ ಎಲ್ಲ ರೀತಿಯಿಂದ ತನ್ನ ಬಿಸ್ನೆಸ್ ಒಳಗೆ ಬೆಳವಣಿಗೆ ಆದ, ಸುತ್ತಮುತ್ತಲ ಅನೇಕ ಜನರ ಒಂದು ಪರಿಚಯದಲ್ಲಿ ಕೂಡ ಅಷ್ಟೇ ಬೆಳೆದು ಬಂದ ಅವನು. ಒಂದು ಬಸವ ಬಾಲಭಾರತಿ ಅನ್ನುವಂಥ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ ನಾವು. ಒಂದು ನಾಟಕ ಮಾಡಿ ಒಂದು 4 ಎಕರೆ ಜಮೀನು ಹಿಡಿದು ಶಾಲೆ ಪ್ರಾರಂಭ ಮಾಡಿದ್ವಿ. ಅದು ಮುಂದೆ ಭಾಳಷ್ಟು ತೊಂದರೆ ಬಂದಾಗ, ಹಣದ ಅಡಚಣೆ ಬಿದ್ದಾಗ ಅದನ್ನು ಅವ್ರ ಕೈಯಾಗ ಕೊಟ್ವಿ. ಅವಾಗ ಅವರು ಸುಮಾರು ಒಂದು 8-10 ಲಕ್ಷ ರೂಪಾಯಿ ಹಾಕಿ ಏನೇ ಅದನ್ನು ಪುನರುಜ್ಜೀವನ ಮಾಡಿ ಇವತ್ತು ಅಲ್ಲಿ ಬಿಲ್ಡಿಂಗ್ ನೋಡಿದ್ರೆ ಒಂದು ಕಾಲೇಜ್ ಬಿಲ್ಡಿಂಗ್ ಆಗಿದೆ.
ಅಂಥ ಒಂದು ಬಿಲ್ಡಿಂಗ್ ಪ್ರಯಾಣ ಅದು ಹೇಳ್ತಿದ್ದ. ಇದ್ರಾಗ ನಂದು ಏನೂ ಇಲ್ಲ ಸರ್, ನೀವೆಲ್ಲ ಮೊದಲೊಂದು ಏನು ಪ್ರಯತ್ನ ಮಾಡಿ ಒಂದು ಈ ಜಮೀನು ಹಿಡಿದು ಒಂದು ಸ್ಕೂಲ್ ನಮ್ಮ ಊರಿಗೆ ಒಂದು ಶಾಲೆ ಮಾಡಿರಲ್ಲ, ಅದು ಇದನ್ನು ನಮ್ಮ ಹಿರಿಯರು ಮಾಡ್ಯಾರಲ್ಲ, ಹಿರಿಯರ ಒಂದು ಅವ್ರಿಗೆ ಸಮಾಧಾನ ಆಗಲಿ, ಅವ್ರಿಗೆ ಸಂತೋಷ ಆಗಲಿ ಅನ್ನುವಂಥ ಒಂದು ನನಗೇನಿಲ್ಲ ಇಲ್ಲ ಅಂತ ಹೇಳಿ ಏನು ಅದಕ್ಕೆ ಆರ್ಥಿಕ ಸಹಾಯ ಮಾಡ್ದ. ಅದ್ರ ಜೊತೆಗೆ ನಮ್ಮ ಧನಶೆಟ್ಟಿಯವರು ಮತ್ತು ಬಾಪುಗೌಡರು, ನಾನಾಗೌಡ ಮತ್ತು ಬಾಂಬೆಗೌಡರು ಇವರೆಲ್ಲರೂ ಕೂಡ್ಕೊಂಡು ಇವತ್ತು ಒಂದು ದೊಡ್ಡ ಸಂಸ್ಥೆಯನ್ನು ಬೆಳೆಸ್ಬಿಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಡಿವಾಳೇಶ್ವರ ವಿದ್ಯಾವರ್ಧಕ ಸಂಘದವರು ಕೂಡ ಆಡಳಿತ ಮಂಡಳಿಯೊಳಗೆ ಅವರ ಸದಸ್ಯರು. ಇವರೆಲ್ಲ ಉಳಿದವ್ರು ಏನೇ ಇದಾರಲ್ಲ ಸರ್.